ಸರ್ ಊರನ್ ಜನ ಎಲ್ಲ ಬಂದ್ ಸೇರ್ ಹೊಡೆದ್ರೆ ನನಗೆ ಮರಾಠಿ ಬರಲ್ಲ ಕನ್ನಡದೊಳಗೆ ಹೇಳೋ ಮಾತಂದ್ರೆ ಏಯ್ ನಿಮ್ ಮನಟಿಗ್ ಮರಾಠಿ ಕಲಿಬೇಕು ಹಾ ಹಿಂಗ್ ಮಾಡ್ತೀನಿ ನೀನು ಅದೇ ಮರಾಠಿ ಒಳಗೆ ನನಗ್ ಬೇಕು ನಾನ್ ಟಿಕೆಟ್ ಟಿಕೆಟ್ ಅಂತ ಕೇಳಿದೆ ಅವ್ರು ಒಂದ್ ಹುಡುಗ ಒಂದ್ ಹುಡುಗಿ ಇದ್ರು ಒಂದ್ ಹುಡುಗ ಒಂದ್ ಹುಡುಗಿ ಇದ್ದ ತಕ್ಷಣ ಈಗ ಒಂದು ಫ್ರೀ ಟಿಕೆಟ್ ಹುಡುಗನ ಕೊಟ್ರೆ ನಾನು ಸಸ್ಪೆಂಡ್ ಆಗ್ತೀನಿ ಅವ್ರು ಒಂದ್ ಹುಡುಗನ ಟಿಕೆಟ್ ಅವಳೇ ತಗೊಂಡಿದ್ಲು ಹಾ ಹುಡುಗ ಟಿಕೆಟ್ ಅವಳೆ ಎರಡು ತಗೊಂಡಿದ್ಲು ಆಮೇಲೆ ಅದ ಯಾರು ನಮ್ ಚೆಕಿಂಗ್ ಇನ್ಸ್ಪೆಕ್ಟರ್ ಮಾತ್ರ ನಾನು ಸಸ್ಪೆಂಡ್ ಮಾಡಿ ಅದಕ್ಕೆ ನಾನು ಎರಡು ಎರಡ್ ಟಿಕೆಟ್ ಅಂತ ಹೇಳಿದ್ ಹುಡುಗಿ ಆಮೇಲೆ ನಾನ್ ಕೊಟ್ಟಿದ್ದೆ ಎರಡ್ ಟಿಕೆಟ್ ಅಂತ ಕೊಟ್ಟು ಬಿಟ್ಟೇವ್ರಿ ಕೊಟ್ಟೆ ಕೊಟ್ಟ ತಕ್ಷಣ ಮತ್ತೆ ಆಮೇಲೆ ಇನ್ನೊಬ್ರು ಯಾರೋ ಮಾತು ಕೇಳಿದೆ ಏ ಇಲ್ಲ ಅವ್ರದ್ದು ಅವ್ರದ್ದು ಟಿಕೆಟ್ ಗಣಸರಿ ಕೊಟ್ಟರೆ ನಾನು ಸಸ್ಪೆಂಡ್ ನೀವು ಹಂಗೆಲ್ಲ ಮಾಡಬಾರ್ದ ಮಾತು ನೀನು ಏಯ್ ನೀನ್ ಮಾಡಿ ಮಾತಾಡು ನಾವ್ ಮಾಡಿ ಬರಲ್ಲ ಅಂತ ನಾನು ಅಂದೆ ಏಯ್ ನೀನ್ ಮಾಡಿ ಮಾತಾಡ್ಬೇಕು ಆಮೇಲೆ ನಾವು ಉದ್ದ ಕುಂತ ಹುಡುಗ ನೀನು ಊರಿಗೆ ಬರಲಿ ಬಾಳೆ ಕುಂದ್ರಿಗೆ ಬರಲಿ ಆ ಟಿಕೆಟ್ ಅನುಕ ನಾನ್ ಮತ್ತೆ ಮುಂದೆ ಟಿಕೆಟ್ ಕೊಡ್ತಾ ಹೋದೆ ಸರ್ ಕೊಟ್ಟ ತಕ್ಷಣ ಅಲ್ಲಿ ಬಂದ ಜನ ಅಲ್ಲ ಅವರು ಊರಲ್ಲಿ ಸಣ್ಣ ಬಾಳೆ ಕುಂದ್ರಿ ಸಾರ್ ಅಲ್ಲಿ ಹೋದ ತಕ್ಷಣ ಒಂದ್ ನೂರಾರು ಜನ ನಮ್ಮ ಬಸ್ ಮುಂದೆ ನಿಂತಾರೆ ಒಂದ್ ಇಪ್ಪತ್ ಜನ ಒಳಗತ್ ಹೊಡಿತಾ ಇದಾರೆ ಎಲ್ಲ ತಲೆಗ್ ಹೊಡ್ತಿದ್ದಾರೆ ಇಲ್ಲೆಲ್ಲ ಹೊಡೆದಿದ್ದಾರೆ ಆಮೇಲೆ ಹೊಡಿತಾ ಇದ್ದಾರೆ ಹಾ ನೀನು ಮಾರ್ಟಿ ಮದ್ಯ ಅಲ್ಲೇ ಮಹಿಟಿನಿ ಸಾರ್ ಕೇಳ್ಬೇಕಲ್ಲ ನಾನು ಹೋಗಿ ಸ್ಟೇಷನ್ ಚೆನ್ ಇದೆಯಲ್ಲ ಪೊಲೀಸ್ ಸ್ಟೇಷನ್ ಇದೆ ಅಲ್ಲ ಸರ್ ನಾನು ಅಪಾರ್ಟ್ಮೆಂಟ್ ಎರಡ್ ಸಾವಿರದ ಇಲ್ಲ ನಾನು ಸರ್ವಿಸ್ ಹದಿನೆಂಟು ವರ್ಷ ಅಲ್ಲೇ ಡ್ಯೂಟಿ ಸರ್ ಮಾಡ್ತಿದ್ದೇನೆ ಮರಾಠಿ ಕಲಿಬೇಕು ಮಾಡ್ಬೇಕು ಊರ್ ಜನ ಸರ್ ತಪ್ಪು ಮಾಡಿದ ಕೇಳಬೇಕಲ್ಲ ಪೊಲೀಸ್ ಸ್ಟೇಷನ್ ಇದೆ ಅಲ್ಲ